ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಬಳಿಗೆ ಯಾವುದೇ ರೀತಿಯಾದ ಕ್ಲಿಷ್ಟವಾದ ಸಮಸ್ಯೆಗಳನ್ನು ಹೊತ್ತು ಬರ್ದೇ ಇದ್ದವರಿಗೆ ಖಂಡಿತವಾಗಿಯೂ ಅದಕ್ಕೆ ಬಾಬಾರವರು ಅತ್ಯಂತ ಸರಳವಾದ ಒಂದು ಪರಿಹಾರವನ್ನು, ಸರಳವಾದ ಉಪದೇಶಗಳನ್ನು ಮಾಡುವುದರ ಜೊತೆಗೆ ಅವರಿಗೆ ಬ್ರಹ್ಮಜ್ಞಾನದ ಅರಿವನ್ನು ಮೂಡಿಸ್ತಿದ್ರು ಸ್ನೇಹಿತರೆ. ದಾಸ್ಗಣವರು ಕೂಡ ಒಂದ್ಸರಿ ಒಂದು ಈಶೋಪನಿಷತ್ ಅನ್ನುವ ಒಂದು ಧರ್ಮ ಗ್ರಂಥವನ್ನು ಭಾಷಾಂತರಗೊಳಿಸಲಿಕ್ಕೆ ಹೊರಟಿರ್ತಾರೆ. ಅದರಲ್ಲಿ ಅನೇಕ ರೀತಿಯಾಗಿ ಇವರು ಭಾಷಾಂತರವನ್ನು ಗೊಳಿಸಿ ಇವರದೇ ಆದ ರೀತಿಯಲ್ಲಿ ಅದಕ್ಕೊಂದು ಒಳ್ಳೆಯ ಒಂದು ಇದನ್ನು ತಿರುವು ಕೊಟ್ಟರು ಕೂಡ ಇವ್ರ ಮನಸ್ಸಲ್ಲಿ ಬಹಳ ಅಸಮಾಧಾನವೇ ಇರುತ್ತೆ. ಅಂದರೆ ಇವರಿಗೆ ಅರ್ಥ ಆಗ್ತಾ ಇರಲ್ಲ. ಅದು ಅರ್ಥವಾಗೋ ರೀತಿಯಲ್ಲಿ ಅವ್ರು ಬರ್ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ, ಆದರೂ ಕೂಡ ಅದರ ವಿವರಣೆ ಸ್ಪಷ್ಟವಾಗಿ ಅವರಿಗೆ ಅರಿವಾಗ್ತಾ ಇರಲಿಲ್ಲ. ಹಾಗಾಗಿ ಅನೇಕ ರೀತಿಯ ಮಹಾತ್ಮರ ಎದುರಿಗೆ ಹೋದರು, ವಿದ್ವಾಂಸರ ಬಳಿಗೆ ಹೋದರು, ಅನೇಕ ವಾದ ವಿವಾದಗಳು ಏನೇ ಮಾಡಿದರೂ ಇವರಿಗೆ ಇದರ ಅರ್ಥ ಮಾತ್ರ ಸ್ಪಷ್ಟವಾಗಿ ತಿಳಿಲೇ ಇಲ್ಲ ಸ್ನೇಹಿತರೆ. ಬಹಳ ಕಡೆ ಸುತ್ತಿ ಸುತ್ತಿ ಬಳಲಿ ಹೋದರು ಸ್ನೇಹಿತರೆ ಇವರು. ಆಗ ಈ ದಾಸ್ಗಣವರ ಮನಸ್ಸು ಬಹಳ ಒಂಥರ ಮನಸ್ಸು ಬಹಳ ಅಂದರೆ ಬಹಳ ನೊಂದ್ಕೊಬಿಡುತ್ತೆ. ನಾನು ಈ ಈಶೋಪನಿಷತ್ ಅಂದರೆ ಒಂದು ಪವಿತ್ರವಾದ ಗ್ರಂಥ ಸ್ನೇಹಿತರೆ. ಅದರಲ್ಲಿ ಅನೇಕ ರೀತಿಯ ಒಂದು ಸಾರಾಸಾರ ವಿವೇಚನೆಯಿಂದ ಜ್ಞಾನೋದಯವಾಗಿ ಜನ್ಮ ಜನ್ಮಗಳ ಪ್ರಾರಬ್ಧವನ್ನು ಮನಗಂಡು ಈ ಭವಬಂಧನದಿಂದ ಮುಕ್ತಿ ಪಡೆಯುವ ಹಾದಿಗೆ ಒಯ್ಯಬಲ್ಲಂತಹ ಅದ್ಭುತ ಶಕ್ತಿ ಹೊಂದಿರುವ ಪುಣ್ಯ ಗ್ರಂಥವಾಗಿರುತ್ತೆ ಈ ಈಶೋಪನಿಷತ್ ಗ್ರಂಥ ಸ್ನೇಹಿತರೆ. ಇದನ್ನೇ ಭಾಷಾಂತರಕ್ಕೆ ಅವರು ಬದಲಿಸಿ ಬರಿತಾ ಇರ್ತಾರೆ, ಆದರೆ ಅವರಿಗೆ ಅರ್ಥ ಆಗ್ತಾ ಇರಲ್ಲ ಅಷ್ಟೇ. ಇದರ ಬಗ್ಗೆ ಬಾಬಾರವರು ಯಾವ ರೀತಿಯಾಗಿ ಸರಳವಾಗಿ ಅವರಿಗೆ ಅರ್ಥ ಮಾಡಿಸಿದ್ರು ಅಂದರೆ ಅದನ್ನು ಕೇಳಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರೋ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತಲೇ ಸ್ನೇಹಿತರೆ. ಅದು ಈ ಗುರುವಾರನೇ ಖಂಡಿತವಾಗಿ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಕೇಳಿಸ್ಕೊಳ್ರಿ. ಈಗೊಂದು ಅರ್ಥ ಸಿಗುತ್ತೆ, ನಾವು ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ಒಳ್ಳೆಯದಾಗತ್ತೆ ಅನ್ನೋದಾದರೆ ಒಳ್ಳೆಯದನ್ನು ನಾವು ಕೇಳಲೇಬೇಕಾಗತ್ತಲ್ವ ಸ್ನೇಹಿತರೆ. ಹಾಗಾಗಿ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಕೇಳ್ರಿ, ಖಂಡಿತವಾಗಿ ನಿಮಗೆ ಉಪಯೋಗ ಆಗೇ ಆಗುತ್ತೆ ಸ್ನೇಹಿತರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಜನ್ಮಕ್ಕೊಂದು ಗುರಿ ಇರಲೇಬೇಕಲ್ವ. ಈ ಭೂಮಿಯ ಮೇಲೆ ಹುಟ್ಟುವ ಒಂದು ಸಾಮಾನ್ಯ ತೃಣ ಕೂಡ ತನ್ನ ಪಾಲಿನ ಕೆಲಸ ಮಾಡಿಯೇ ಅದು ಅಳಿಯುತ್ತೆ. ಮಣ್ಣೇ ಕಾಣದ ಹಾಳು ಕಟ್ಟಡದ ಒಂದು ಸಂಧಿಯಲ್ಲಿ ಬಿದ್ದ ಬೀಜ ಕೂಡ ಮೊಳೆತು ಸಸಿಯಾಗಿ ಅಲ್ಲೇ ಬೆಳೆದು ಅಲ್ಲೇ ಒಂದೆರಡು ಹೂಗಳನ್ನು ಅರಳಿಸಿ ತಂಗಾಳಿಗೆ ತಲೆ ತೂಗುತ್ತಾ, ಯಾರ ಮೆಚ್ಚುಗೆಯೂ ನನಗೆ ಬೇಡ, ಯಾರ ಗಮನವನ್ನು ನಾನು ಸೆಳೆಯಬೇಕಿಲ್ಲ ಅಂತ ಹೇಳಿ ಯಾವುದೇ ರೀತಿ ಒಂದು ಆಮಿಷವೂ ಇಲ್ಲದೆ ಅದು ಚಿಗುರ್ಕೊಳ್ಳುತ್ತೆ, ಹಾಗೆ ಬೆಳೆದುಕೊಳ್ಳುತ್ತೆ, ಹಾಗೆ ಹೂವನ್ನು ಕೊಡುತ್ತೆ. ತನ್ನ ಸಮಯ ಮುಗಿದೊಡನೆ ಒಣಗಿ ಕಡ್ಡಿಯಾಗಿ ಪುಡಿಯೂ ಆಗತ್ತೆ. ಆದರೆ ಅದಕ್ಕೂ ಮುನ್ನ ಮತ್ತೆ ನಾಲ್ಕಾರು ಅಂತಹದೇ ಬಣ್ಣದ ಹೂಗಳ ಬೀಜವನ್ನು ಹರಡಿ ತನ್ನ ಜೀವನವನ್ನು ಕೊನೆಗಾಣಿಸ್ಕೊಂಡಿರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಭಗವಂತನ ಸೃಷ್ಟಿಯ ಪ್ರತಿಯೊಂದು ಜೀವಿಗಳ ಜೀವನ ಏನಿದೆಯಲ್ಲ ಅದು ಯಾವುದೂ ವಿಫಲ ಅಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಇಲ್ಲಿ ಒಂದು ಅರ್ಥ ಇದ್ದೇ ಇದೆ. ಸಾವಿರ ಬಾರಿ ಎಡವಿದ್ರು, ನೂರಾರು ಜನ್ಮಗಳಲ್ಲಿ ನಾವು ಮತ್ತೆ ಹುಟ್ಟಿ ಬಂದರೂ ಕೂಡ ಮತ್ತೆ ಮತ್ತೆ ನಾವು ಈ ಪಯಣವನ್ನು, ಈ ನಾಟಕದ ಪಯಣವನ್ನು ಮುಂದುವರಿಸಲೇಬೇಕಾಗತ್ತೆ ಸ್ನೇಹಿತರೆ. ನೀನೇ ಮಾತೆ, ನೀನೇ ಪಿತ, ನೀನೇ ದಾತ, ನೀನೇ ಸುಖ, ನೀನೇ ಸಕಲ, ನೀನೇ ಸರ್ವಸ್ವ, ನೀನೇ ಎಲ್ಲ, ನೀನೊಬ್ಬನೇ ಸತ್ಯ, ನೀನೊಬ್ಬನೇ ನಿತ್ಯ.
ಎಂಬ ದೃಢ ಸತ್ಯದ ಅರಿವುಂಟಾಗಿ ಗುರು ಚರಣಗಳಲ್ಲಿ ಆತ್ಮೋದ್ಧಾರಕ್ಕಾಗಿ ಶರಣು ಹೋದಾಗ ಮಾತ್ರ ಈ ಜೀವ ಸಫಲವಾದದ್ದನ್ನು ಸಾಧಿಸುತ್ತೆ ಸ್ನೇಹಿತರೆ. ಈ ಜೀವನ ಒಂದು ಗುರಿ ತಲುಪ್ತು ಅಂತಲೇ ಇದರ ಅರ್ಥ ಸ್ನೇಹಿತರೆ. ವಿಶ್ವದ ಯಾವುದೊಂದು ಪ್ರಾಣಿ ಪಕ್ಷಿಗಳಿಗೆ ದೊರಕದ ಎರಡು ಮಹಾ ಸೌಭಾಗ್ಯ
ಈ ಮನುಷ್ಯನಿಗೆ ದೊರಕಿದೆ ಅಲ್ವಾ ಸ್ನೇಹಿತರೆ?
ದೊರಕಿದೆ. ಅದುವೇ ಮಾತು ಮತ್ತು ತನ್ನ ಭಾವನೆಗಳನ್ನು, ಆಸೆಗಳನ್ನು ವ್ಯಕ್ತಪಡಿಸಬಲ್ಲ ನಾಲಿಗೆಯಿಂದ ಸಾಧಿಸಲಾಗದ ಯಾವ ಕಾರ್ಯವೂ ಇಲ್ಲ ತಾನೆ. ಸಂತೃಪ್ತಿಗೂ ಅದೇ, ಹಾಗೆ ಅಸಂತೃಪ್ತಿಗೂ ಅದೇ ಕಾರಣ ಆಗತ್ತೆ ಅಲ್ವಾ? ಬುದ್ಧಿ ಶಕ್ತಿ ಯೋಚಿಸುವ ಸಾಮರ್ಥ್ಯ ಕೊಟ್ಟಿದ್ದಾರೆ. ನಮ್ಮ ಬುದ್ಧಿಯನ್ನು ಒಂದು ಶ್ರೇಯಸ್ಸಿನ ಕಡೆಗೆ ಓಡಿಸಿದಾಗ, ಶುದ್ಧವಾಗಿ ಶುಚಿಯಾಗಿ ಶಾಂತಿಯಡೆಗೆ ನಾವು ನಮ್ಮ ಜೀವನವನ್ನು ತಿರುಗಿಸಿದಾಗ ನಮ್ಮ ಜನ್ಮ ಒಂದು ಶುಭ ವಿದಾಯವನ್ನು ತೆಗೆದುಕೊಳ್ಳುತ್ತೆ ಅಂತ ಇದರ ಅರ್ಥ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರು ಮೂಲತಃ ನಿರಾಕಾರರು. ಆ ನಿರಾಕಾರ ಸ್ವರೂಪ ಭಗವಂತನನ್ನು ಕಂಡು ಸಾಕ್ಷಾತ್ಕರಿಸಿಕೊಳ್ಳಲು ಕಠಿಣ ಪರಿಶ್ರಮ ಸಾಧನೆ ಬೇಕೇ ಬೇಕು ಸ್ನೇಹಿತರೆ. ಅದು ಸಾಧ್ಯವಾಗೋದು ಕೋಟ್ಯಾಂತರ ಜನರಲ್ಲಿ ಎಲ್ಲೋ ಒಬ್ಬರಿಗೆ ಮಾತ್ರ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದು. ಅವರ ಮನಸ್ಸು ಹೇಗಿರಬೇಕು? ಬಹಳ ಅಪಾರವಾಗಿ ಶುದ್ಧವಾಗಿರಬೇಕು, ಹಾಗೆ ಸ್ಥಿರವಾಗಿರಬೇಕು, ಕಠಿಣ ಪರಿಶ್ರಮದ ಸಾಧನೆ ಇರಬೇಕು ಅಲ್ವಾ? ಅಂದರೆ ಅಂತಹ ಒಬ್ಬರಿಗೆ ದೈವ ದರ್ಶನವಾದರೆ ಸಾಕಾ? ಉಳಿದ ನಮ್ಮಂಥ ಬಡಪಾಯಿಗಳ ಗತಿ ಏನು? ಆ ಕಡೆ ಈ ಕಡೆ ಅಂತ ಹೊಯ್ದಾಡೋ ಮನಸ್ಸಿನ ಜೊತೆ ಜೀವನ ನಡೆಸ್ತಿರ್ತೀವಲ್ಲ, ನಮ್ಮಂಥವ್ರ ಗತಿ ಏನು ಹಾಗಾದರೆ? ನನ್ನ ಕಾಳಜಿಯಿಂದ ಪ್ರೀತಿಯಿಂದ ಒಳ್ಳೆಯದ್ರ ಕಡೆ ನಡೆಸೋರಾದರೂ ಯಾರು? ತನ್ನ ನಿಜ ಭಕ್ತರಿಗಾಗಿ ಸಾಯಿ ಸ್ವ ಇಚ್ಛೆಯಿಂದ ಸಾಕಾರ ರೂಪಿಯಾಗಿ ಪ್ರಕಟಗೊಂಡಿದ್ದೇ ಇಂತಹ ಸಮಯದಲ್ಲಿ ಫಕೀರನಾಗಿ ಸ್ನೇಹಿತರೆ. ಇಂತಹ ಅನೂಹ್ಯ ಲೀಲಾ ನಾಟಕದ ಅಭಿನಯ ಬಹಳ ಮಹತ್ತರವಾದುದು. ಆ ಮಾಯಾ ಲೀಲೆಗೆ ಸಹಕರಿಸಿದ ಮಾಯೆಯೂ ಕೂಡ ಒಂಥರ ಅಭಿನಂದನೆಗೆ ಅರ್ಹಳೆ ಸ್ನೇಹಿತರೆ. ಬಾಬಾರವರ ದಿನಚರಿಯಾದರೂ ಎಂತಹ ಸರಳ, ಎಂತಹ ಪವಿತ್ರವಾದುದು. ಪ್ರತಿದಿನ ಮಧ್ಯಾಹ್ನದ ಆರತಿ ಸಮಾಪ್ತಿಯಾದ ಕೂಡಲೇ ಬಾಬಾರವರು ಖುದ್ದಾಗಿ ಮಸೀದಿಯ ಹೊರ ಆವರಣದಲ್ಲಿ ಬಂದು ನಿಂತುಬಿಡ್ತಿದ್ರು. ಅದು ಒಂದು ಜಗುಲಿಯ ಬದಿಯಲ್ಲಿ. ಕೈಯಲ್ಲಿ ಸರ್ವಬಾಧೆಗಳ ನಿವಾರಕವಾದ ಉದಿ ತುಂಬಿರ್ತಿತ್ತು. ಮನೆಗೆ ತೆರಳುವ ತನ್ನ ಭಕ್ತರ ಎಲ್ಲರ ಮುಖಗಳನ್ನು ಲಕ್ಷ್ಯ ಕೊಟ್ಟು ಪ್ರೇಮದಿಂದ ಪ್ರೀತಿಯಿಂದ ದೃಷ್ಟಿ ಬೀರ್ತಾ ಇದ್ರು. ಬಾಬಾರವರ ತನ್ನ ಚರಣಗಳಿಗೆ ವಂದಿಸುತ್ತಿದ್ದ ಭಕ್ತರೆಲ್ಲರಿಗೂ ತಾವೇ ತಮ್ಮ ಕೈಯಾರ ವಿಭೂತಿ ಪ್ರಸಾದವನ್ನು ಹಣೆಗೆ ಇಡ್ತಿದ್ರು. ಕೆಲವರಿಗೆ ಅದನ್ನು ಮನೆಗೆ ಒಯ್ಲಿಕ್ಕೂ ಕೊಡ್ತಿದ್ರು. ಹಾಗೆ ಕೆಲವರಿಗೆ ನಾಳೆ ಬನ್ನಿರಿ, ಒಳ್ಳೆಯದಾಗತ್ತೆ, ನಿನ್ನೆಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ, ನಾನಿದ್ದೀನಿ ನಿನ್ನ ಜೊತೆಗೆ ಎಲ್ಲ ಸಮಯದಲ್ಲೂ ಅಂತೇಳಿ ಆಶೀರ್ವಚನಗಳನ್ನು ಸಹ ನೀಡ್ತಾ ಅವರಲ್ಲಿ ಒಂದು ಪ್ರೇರಣಾ ಶಕ್ತಿಯನ್ನು ಹಾಗೂ ಸಕಾರಾತ್ಮಕತೆಯ ಗುಣಗಳನ್ನು ನೀಡ್ತಾ ಅವರನ್ನು ಮನೆಗೆ ಬೀಳ್ಕೊಡ್ತಿದ್ರು ಸ್ನೇಹಿತರೆ. ಹಾಗೆ ಮತ್ತೆ ಮರಳಿ ಬನ್ನಿ ಅಂತಲೂ ತಿಳಿಸ್ತಿದ್ರು. ಇಂತಹ ಕರುಣಾಮಯಿ ದಯಾಮಯಿಯ ಗುರುವನ್ನು ಪಡೆದ ದಾಸ್ಗಣವರು ವಿಲವಿಲ ಒದ್ದಾಡ್ತಾ ಇರ್ತಾರೆ ಈಶೋಪನಿಷತ್ತಿನ ಅರ್ಥ ತಿಳ್ಕೊಳ್ಳದೆ. ಆಗ ಅವರಿಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅರಿವಿಗೆ ಬಂದ್ಬಿಡುತ್ತೆ. ಕುಗ್ಗಿದ ಮನಸ್ಸಿಗೆ ಒಂದು ಜ್ಞಾನದ ಮಿಂಚು ಹೊಳೆಯುತ್ತೆ. ಪುಣ್ಯ ಗ್ರಂಥದ ಅರ್ಥವನ್ನು ಅರ್ಥ ಮಾಡಿಕೊಳ್ಳಬಲ್ಲ ಯೋಗ್ಯತೆ ನಮ್ಮಲ್ಲಿ ಯಾರಿಗೂ ಇಲ್ಲ. ಇದನ್ನು ಅರ್ಥೈಸಿ ಇನ್ನೊಬ್ಬರಿಗೆ ಅದರ ಮರ್ಮ ಭೇದಿಸಿ ಹೇಳಬಲ್ಲವನು ಸ್ವತಃ ಆತ್ಮ ಸಾಕ್ಷಾತ್ಕಾರ ಪಡೆದವನಿಗೆ ಮಾತ್ರ ಸಾಧ್ಯ. ಉಪನಿಷದ್ನ ವಾಸ್ತವಿಕತೆಯನ್ನು ದಟ್ಟವಾದ ಗೂಢ ವಿಷಯಗಳ ಎಳೆ ಎಳೆಯನ್ನು ನಾಜೂಕಾಗಿ ಬಿಡಿಸಿ ಹೇಳತಕ್ಕಂಥವರು ಸದ್ಗುರು ಮಾತ್ರ ಎಂಬ ಸತ್ಯದ ಗೋಚಾರವಾದಾಗ ಅವರಿವರಲ್ಲಿ ಅದರ ಬಗ್ಗೆ ಚರ್ಚಿಸುವುದನ್ನೇ ಸ್ಥಗಿತಗೊಳಿಸ್ತಾರೆ ದಾಸ್ಗಣವರು. ಸೀದಾ ಶಿರಡಿಗೆ ಹೋಗುವ ರೈಲು ಹತ್ತಿದ ದಾಸ್ಗಣವರು ದಾಸ್ಗಣುವಿನ ಈ ಬಾರಿಯ ನಿರ್ಧಾರದಲ್ಲಿ ಕೊಂಚವೂ ಲೋಪವಿರಲಿಲ್ಲ. ಮಸೀದಿಗೆ ಹೋದಾಗ ಬಾಬಾರವರ ಶ್ರೀ ಮುಖದರ್ಶನವಾದ ಕೂಡಲೇ ಅವರಿಗೆ ಒಂಥರ ಸಮಾಧಾನ ಅನಿಸುತ್ತೆ, ಉತ್ತರ ಇದಕ್ಕೆ ಸಿಕ್ಕೇ ಸಿಗುತ್ತೆ ಇಲ್ಲಿ ಅಂತೇಳಿ. ತಾವು ಬರೆದದ್ದನ್ನು ಬಾಬಾರವರ ಚರಣ ಕಮಲಗಳ ಬಳಿ ಇರಿಸಿ ಕೈ ಮುಗಿದು ಪ್ರಾರ್ಥಿಸ್ತಾರೆ. ಬಾಬಾ, ಈ ಮಂದಮತಿಗೆ ಕೆಲವು ವಿಚಾರಗಳ ತಳ ತುದಿ ಒಂದೂ ಗೊತ್ತಾಗ್ತಾ ಇಲ್ಲ, ದಡ್ಡ ತಲೆಗೆ ಅರ್ಥವಾಗುವಂತೆ ವಿವರಿಸುವ ಕೃಪೆ ತೋರಿ. ಬಾಬಾರವರು ದಾಸ್ಗಣುವಿನ ಗೊಂದಲ, ಸಂದಿಗ್ಧತೆ, ಆತುರವನ್ನು ನೋಡಿ ಮುಗುಳ್ನಗ್ತಾರೆ. ಅಲ್ಲೊಂದಿಷ್ಟು ತಂಪಾದ ಎಸಳಿನ ಕೆಂಪು ಬಿಳಿ ಬಣ್ಣದ ಪಾರಿಜಾತಗಳುದುರಿ ಗಮ್ ಎಂದಂತೆ ಭಾಸವಾಗತ್ತೆ. ಮೃದುವಾಗಿ ಬಾಬಾರವರು ಹೇಳ್ತಾರೆ, ದಾಸ್ಗಣು ಹೇಳಪ್ಪ, ಇಷ್ಟೆಲ್ಲ ಚಿಂತೆ ಯಾಕೋ? ಇದರಲ್ಲೇನು ಕಠಿಣಾಂಶವಿದೆಯೋ? ಅದೇಕೆ ಹೀಗೆ ಗೋಳಾಡ್ತಾ ಇದೆಯೋ? ಹಾ, ಒಂದು ಕೆಲಸ ಮಾಡೀಗ, ಮರಳಿ ನೀನು ಮುಂಬೈಗೆ ತೆರಳುವಾಗ ತಪ್ಪದೆ ವಿಲೇಪಾರ್ಲಿಯಲ್ಲಿರುವ ಕಾಕಾದೀಕ್ಷಿತರ ಮನೆಗೆ ಭೇಟಿ ನೀಡು. ಅವರ ಮನೆಯ ಕೆಲಸದಾಕೆ ನಿನ್ನ ಎಲ್ಲ ಸಂಶಯಕ್ಕೂ ತಕ್ಕ ಜವಾಬು ಕೊಡ್ತಾಳೆ, ಗೊತ್ತಾಯ್ತಾ? ದಾಸಗಣು ಸಮೇತ ಅಲ್ಲಿದ್ದ ಭಕ್ತರೆಲ್ಲ ಬಾಬಾರವರ ಭಕ್ತರೆಲ್ಲ ಬಾಬಾರವರ ಈ ಉತ್ತರ ಕೇಳಿ ಅವಕ್ಕಾಗಿ ನಿಂತು ಬಿಡ್ತಾರೆ. ಏನು, ಈಶಾವ್ಯಾಸೋಪನಿಷತ್ನಂತಹ ಗ್ರಂಥದಲ್ಲಿ ಬರುವ ಸಮಸ್ಯೆಗೆ ಮುಸುರೆ ತಿಕ್ಕುವ ಊಳಿಗದಾಕೆ ಉತ್ತರಿಸುವಳೆ? ಅಂತಹ ಪಾಂಡಿತ್ಯವಿದ್ದಾಕೆ ಕಸ ಬಳಿಯಲು ನಿಂತಿದ್ದಾಳೆಂದರೆ ಏನರ್ಥ? ಅವಳಿಗೆ ತನ್ನ ಸಹಿಯಾದರೂ ಮಾಡಲು ಬರುತ್ತೋ ಇಲ್ಲವೋ? ಅದ್ಯಾಕೆ ಈ ಬಾರಿ ದಾಸ್ಗಣುವಿಗೆ ಬಾಬಾರವರು ಸರಿಯಾಗಿ ಸ್ಪಂದಿಸಲಿಲ್ಲ, ಹಾಸ್ಯ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅವರೆಲ್ಲ ಅಂದ್ಕೊಳ್ತಾರೆ. ದಾಸಗಣು ಪಾಪ ಕಷ್ಟ ಬಿದ್ದು ಬರದನಷ್ಟೇ, ಆದರೆ ಏನು ಬಂತು ಭಾಗ್ಯ, ಬಾಬಾರವರೇ ಅವನನ್ನು ಅಪಹಾಸ್ಯ ಮಾಡಿಬಿಟ್ರು ಅಂಥೇಳಿ ಆ ಭಕ್ತರು ಆಡಿಕೊಳ್ತಾರೆ. ಹಾಗೆ ಅವರ ಮನೆಗೆ ಹಿಂತಿರುಗಿ ಹೋಗ್ಬಿಡ್ತಾರೆ. ದಾಸ್ಗಣುವಿಗೆ ಮಾತ್ರ ಯಾವ ಅನುಮಾನವೂ ಕೊಂಚವೂ ಕಾಡೋದಿಲ್ಲ. ತನ್ನ ಜಟಿಲ ಸಮಸ್ಯೆಗೆ ಪರಿಹಾರ ವಿಲೇಪಾರ್ಲಿಯಲ್ಲಿ ದೊರಕಲಿದೆ ಅಂತ ಹೇಳಿ ಬಾಬಾ ಹೇಳಿದಾರಲ್ಲ, ಖಂಡಿತ ಅವ್ರ ಮಾತು ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲದೆ ಬಾಬಾರವರ ಬಾಯಲ್ಲಿ ಯಾವತ್ತೂ ಅಸತ್ಯ ಬಂದೇ ಇಲ್ಲ. ಅವರ ವಚನವೆಂದರೆ ಅದು ಬ್ರಹ್ಮವಾಣಿ, ಸಾಕ್ಷಾತ್ ವಾಗ್ದೇವಿಯೇ ನುಡಿದಂತಹ ಸತ್ಯವಾಣಿ. ದಾಸ್ಗಣುವಿಗೆ ಈಗ ಇರುವ ಯೋಚನೆಯೆಲ್ಲ ಒಂದೇ, ವಿಲೇಪಾರ್ಲಿಗೆ ಆದಷ್ಟು ಬೇಗ ಹೋಗಬೇಕು ಅಂಥೇಳಿ ಮನಸ್ಸಲ್ಲೇ ಅಂದ್ಕೊಂಡ್ರು. ಬಾಬಾರಿಗೆ ನಮಸ್ಕಾರ ಮಾಡಿದರು. ಮನದ ತುಂಬ ನೂರೆಂಟು ಅನುಮಾನಗಳು, ನಾ ಮುಂದು ತಾ ಮುಂದು ಅಂತ ಹೇಳಿ ಪೈಪೋಟಿಗೆ ಇಳಿದಿದ್ರು ಸಹ ಸಾಯಿ ವಚನದ ಮೇಲಿನ ಅಸೀಮ ನಂಬಿಕೆ ಹಾಗೂ ತನಗಿರುವ ಗೊಂದಲಗಳ ನಿವಾರಣೆಗಾಗಿ ಆತ ತ್ವರಿತವಾಗಿ ವಿಲೇಪಾರ್ಲಿಗೆ ಬಂದಿಳಿದಿದ್ದೂ ಆಯಿತು. ಕಾಕಾ ದೀಕ್ಷಿತರ ಮನೆಯಲ್ಲಿ ಠಿಕಾಣಿ ಹೂಡಿದ್ದೂ ಆಯಿತು. ಅವರು ನಮ್ಮ ಮನೆಗೆ ಕಳಿಸಿದ್ದಾರೆ ಅಂತ ಹೇಳಿ ಅವರು ಕೂಡ ಅತಿಥಿ ಸತ್ಕಾರವನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದೂ ಆಯಿತು. ಹಾಗೆ ಆಯಾಸದಿಂದ, ಮನಸ್ಸಿನ ಆಯಾಸದಿಂದ, ಪ್ರಯಾಣದ ಆಯಾಸದಿಂದ ದಾಸ್ಗಣವರಿಗೆ ಆ ರಾತ್ರಿ ಒಳ್ಳೆಯ ನಿದ್ರೆ ಬಂದಿದ್ದೂ ಆಯಿತು. ಹಾಗೆ ಅವರಿಗೆ ಸುಮಧುರವಾದ ಒಂದು ಸಂಗೀತದ ಧ್ವನಿ ಕೇಳಿ ಬೆಳಗ್ಗೆ ನಸುಕಿನಲ್ಲಿ ಸಕ್ಕರೆಯಂತಹ ನಿದ್ದೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಎಚ್ಚರ ಆಗಿದ್ದೂ ಆಯಿತು ಸ್ನೇಹಿತರೆ. ಇದರ ಅರ್ಥ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಈ ನಸುಕಿನ ಸಂದರ್ಭದಲ್ಲೇ ಭಗವಂತ ವ್ರತ, ನಿಯಮ, ಪೂಜೆ, ಸಾಧನೆ ಏನೇ ಒಂದು ಪಡೀಲಿಕ್ಕೆ ಅವಕಾಶ ಕೊಟ್ಟಿರೋದು ಈ ಪ್ರಾಶಸ್ತ್ಯ ಕಾಲಕ್ಕೆ.
ಈ ಸಾಧನೆ ನಾವು ಏನಾದರೂ ಮಾಡಬೇಕು, ಯಾವುದಾದ್ರೂ ಒಂದು ವಿಚಾರದಲ್ಲಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಸಾಧನೆ ಮಾಡಬೇಕು ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ಸುಖ ನಿದ್ರೆಯನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಸುಖ ಸಿಹಿಯ ಸಕ್ಕರೆಯಂಥ ಸುಖ ನಿದ್ರೆಯನ್ನು ಭಗವಂತ ಇಟ್ಟಿರೋದು ಕೂಡ ಅದೇ ಗಳಿಗೆಯಲ್ಲಿ. ಭಗವಂತನ ಲೀಲಾ ನಾಟಕವನ್ನು ನೋಡಿದ್ರಲ್ವ, ಅರ್ಥ ಮಾಡ್ಕೊಳ್ರಿ, ನಿಮಗೆ ತಿಳಿಯುತ್ತೆ. ಇಂಥ ನಸುಕಿನ ಸಕ್ಕರೆಯಂಥ ನಿದ್ದೆ ಬರುವ ಸಮಯದಲ್ಲಿ ಈ ದಾಸ್ಕಣವರು ಮಲ್ಕೊಂಡಿರ್ತಾರಲ್ಲ, ಅವರ ಕಿವಿಗೆ ಇಂಪಾದ ಒಂದು ಧ್ವನಿ, ಹಾಡಿನ ಧ್ವನಿ ಕೇಳಿ ಬರ್ತಾ ಇರುತ್ತೆ. ಅವಳು ಹುಡುಗಿಯ ಧ್ವನಿಯಾಗಿರುತ್ತೆ ಅದು. ಅತ್ಯ ಆನಂದದಿಂದನೇ ಹಾಡು ಹೇಳ್ತಾ ಇದ್ದಾಳೆ ಅಂತ ಹೇಳಿ ಅವರಿಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಕೆಂಪು ಬಣ್ಣದ ಆಕರ್ಷಕ ಸೀರೆಯ ಅಂಚು ಎಷ್ಟು ಸುಂದರ ಎಂಬುದೇ ಈ ಹಾಡಿನ ಒಂದು ಪಲ್ಲವಿಯಾಗಿರುತ್ತೆ. ಬಹುಶಃ ಅಂಥದೇ ಸುಂದರ ಒಂದು ಸೀರೆಯನ್ನು ಉಟ್ಕೊಂಡು ಒಡವೆಯನ್ನು ಧರಿಸ್ಕೊಂಡು ತನ್ನ ಸೌಂದರ್ಯಕ್ಕೆ ತಾನೇ ಮೋಹಿತಳಾಗಿ ಈ ರೀತಿ ಹಾಡ್ತಾ ಇದ್ದಾಳೇನೋ ಅನ್ನುವ ರೀತಿಯಲ್ಲಿ ಅದು ದಾಸ್ಕಣವರಿಗೆ ಭಾಸವಾಗ್ತಾ ಇರುತ್ತೆ. ಆ ಇಂಪಾದ ಧ್ವನಿಯನ್ನು ಕೇಳಿಸ್ಕೊಂಡು ಅವರು ಒಮ್ಮೆಲೆ ಎದ್ದು ಕೂತ್ಕೊಂಡು ಆ ಧ್ವನಿ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಹೊರಗೆದ್ದು ಬರ್ತಾರೆ. ಅಂದರೆ ಅವರು ಈ ಹುಡುಗಿ ಇಷ್ಟು ಚೆನ್ನಾಗಿ ಆ ಸೀರೆಯ ವರ್ಣನೆ ಮಾಡ್ತಾ ಇದ್ದಾಳಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳಪ್ಪ, ಅವಳು ಹೇಗಿರ್ಬೋದು, ಅವಳ ಸೀರೆ ಹೇಗಿರ್ಬೋದು, ನೋಡೇ ಬಿಡೋಣ ಅಂತ ಹೇಳಿ ಹೊರಗೆ ಬರ್ತಾರೆ ಸ್ನೇಹಿತರೆ. ಈ ಕಡೆ ಆ ಹುಡುಗಿಗೋಸ್ಕರ ಹುಡುಕ್ತಾರೆ. ಕಣ್ಣಿಗೆ ಬಿದ್ದಿದ್ದು ಮಾತ್ರ ಅಲಂಕಾರ ಮಾಡಿಕೊಂಡು ಸೀರೆ ಉಡ್ಕೊಂಡ ಯುವತಿಯಲ್ಲ, ಬದಲಿಗೆ ಒಂದಿಷ್ಟು ಬೂದಿ ಮಣ್ಣುಗಳನ್ನು ಇಟ್ಕೊಂಡು ತೆಂಗಿನ ನಾರನ್ನು ಇಟ್ಕೊಂಡು ಎದುರಿಗೆ ಬಿದ್ದಿದ್ದ ದೊಡ್ಡ ಮುಸುರೆಯ ಒಂದು ರಾಶಿಯನ್ನು ಗಸಗಸನೆ ತಿಕ್ತಾ ಹಾಡ್ತಾ ಇರ್ತಾಳೆ. ಬಡತನವೇ ಮೂರ್ತಿವೆತ್ತಂತಿದ್ದ ಯುವತಿಯಾಗಿರ್ತಾಳೆ. ಹರಿದ ಚಿಂದೆ ಸೀರೆ ಉಟ್ಕೊಂಡಿರ್ತಾಳೆ. ಕೆಂಪು ಬಣ್ಣದ ಜರಿ ರೇಷ್ಮೆ ಸೀರೆಯ ವರ್ಣನೆ ಮಾಡ್ತಾ ತಾನು ಹರಿದ ಸೀರೆಯನ್ನು ಉಟ್ಕೊಂಡು ಕೆಂಪು ಜರಿ ರೇಷ್ಮೆ ಸೀರೆಯ ವರ್ಣನೆಯನ್ನು ಮಾಡ್ತಾ ತಾನೀಗ ಅದನ್ನೇ ಉಟ್ಕೊಂಡಿದ್ದೀನೇನೋ ಅನ್ನೋ ಸಂತೋಷದಿಂದ ಹಾಡಿಕೊಳ್ತಾ ಒಂದೊಂದಾಗಿ ಪಾತ್ರೆಗಳನ್ನು ತೊಳೆದು ತೊಳೆದು ಇಡ್ತಾ ಇರ್ತಾಳೆ. ಲಕ್ಷಣವಾದ ಮುಖ, ಸಂತೃಪ್ತಿಯ ನಸುನಗೆ, ಬೂದಿ ಮೆತ್ತಿದ ಮಸಿ ಹಿಡಿದ ಅಂಗೈಗಳು. ಆದರೂ ಅದಕ್ಕಾಗಿ ಸ್ವಲ್ಪವೂ ಅವಳಲ್ಲಿ ವ್ಯಾಕುಲತೆ ಅನ್ನೋದೇ ಇಲ್ಲ. ಸ್ವಲ್ಪವೂ ಅವಳಿಗೆ ಒಂಥರ ಇದೇನಪ್ಪ, ಇದೇ ನನ್ನ ಜೀವನ ಅಂತ ಅನ್ನೋ ಒಂದು ರೀತಿಯ ಅಂಶವೂ ಅವಳ ಮುಖದಲ್ಲಿ ಕಾಣ್ತಾ ಇಲ್ಲ. ಆದರೆ ಹರಿದ ಆ ಸೀರೆ ಅವಳ ಸಮೃದ್ಧವಾದ ಮೈಸೀರಿಗೆ ಬಡತನದ ಕಪ್ಪನ್ನು ಬಳಿಯಲು ಸೀರೆಗೂ ಸಹ ಸಾಧ್ಯವಾಗಿರಲಿಲ್ಲ. ಯಾಕಂದರೆ ಅವಳ ಮುಖದಲ್ಲಿನ ಅಂತಹ ಪ್ರಸನ್ನತೆಗೆ ಬೆರಗಾದರು ದಾಸ್ಕಣವರು. ಬಡತನಕ್ಕೂ ಜೋಲು ಮುಖಕ್ಕೂ ಗಳಸ್ಯ ಕಂಠಸ್ಯ ಇರೋ ಅಂಥ ಸಂದರ್ಭದಲ್ಲಿ ಆ ಹುಡುಗಿಯ ಮುಖ ಹೇಗಿದೆ ಅಂದರೆ ನಲ್ಲಿ ಅರಳತ್ತಲ ಕಮಲ ಆ ರೀತಿ ಕಂಗೊಳಿಸ್ತಾ ಇತ್ತಂತೆ ಸ್ನೇಹಿತರೆ. ಅಂತಹ ಸ್ಥಿತಿಯನ್ನು ನೋಡಿ ಮಮ್ಮಲ ಮರಗ್ತಾರಂತೆ ದಾಸ್ಕಣವರು. ಅವಳು ಯಾರೆಂದು ಅವಳು ಮಾಡುತ್ತಿದ್ದ ಕೆಲಸವೇ ಹೇಳಿತ್ತು. ಊಳಿಗದ ಹೆಣ್ಣವಳು. ಅವಳಕ್ಕ ನಾಮ್ಯ ಕೂಡ ಆ ದೀಕ್ಷಿತರ ಮನೆಯಲ್ಲೇ ಮುಸುರೆ ತಿಕ್ತಿದ್ದಾಕೆ. ಸೀರೆ ಹರಿದಿದೆ, ರವಿಕೆ ಮಾಸಿದೆ, ಅಂಗೈಗಳಲ್ಲಿ ಮಸಿ ಕಪ್ಪು ಹುಣಸೆ ಹಣ್ಣು ತಿಂದ ಎಂಜಲು ಮೆತ್ತಿದೆ. ಆದರೂ ಆಕೆಯ ಮುಖ ನಿರಾಟವಾಡುತ್ತಿರುವ ಮೀನಿನಂತೆ ಪ್ರಫುಲ್ಲತೆಯಿಂದ ನಳನಳಿಸುತ್ತಿದೆ. ಇದ್ದಕ್ಕಿದ್ದಂತೆ ಆ ಮುಗ್ಧ ತರುಣಿಯ ಮೇಲೆ ದಯೆ ಉಕ್ಕಿ ಬಂತು ದಾಸ್ಗಣುವಿಗೆ. ಅವರು ವಿಷಾದದಿಂದ ಅವರ ಕರುಳೇ ಹಿಂಡದಂತಾಗತ್ತಂತೆ. ಆಕೆಯಂತೂ ಇದ್ಯಾವುದರ ಪರಿವೇ ಇಲ್ಲದೆ ತನ್ನ ಕಾಯಕದಲ್ಲೇ ಹಾಡು ಹೇಳ್ತಾ ಮುಳುಗಿದಾಳೆ. ಸದ್ದಿಲ್ಲದೆ ಅವಳ ಧ್ವನಿಯನ್ನೇ ಆಲಿಸ್ತಾ ಇದ್ದ ದಾಸ್ಗಣುವಿಗೆ ಅವಳ ಮುಗ್ಧ ವದನ, ಆಕೆಯ ಕಡು ಬಡತನ ಯಾವುದನ್ನು ಮರೆಯೋಕ್ಕೆ ಆಗೋದಿಲ್ಲ.
ಗೆಳೆಯ ಎಂ.ವಿ. ಪ್ರಧಾನರಲ್ಲಿ ಆ ಬಡ ಹುಡುಗಿಯ ಬಗ್ಗೆ ವಿಚಾರಿಸ್ತಾರೆ. ಹಾಗೆ ಅವಳಿಗೆ ನಾನು ಎರಡು ಸೀರೆಯನ್ನು ಕೊಡಬೇಕು ಅಂತ ಇದ್ದೀನಿ, ತಂದು ಕೊಡ್ತೀರಾ ಅಂಥೇಳಿ ಸ್ನೇಹಿತರಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ಆ ತಕ್ಷಣವೇ ಎರಡು ಒಳ್ಳೆಯ ಸೀರೆಗಳು ಮನೆಗೆ ಬರ್ತವೆ. ಒಂದಲ್ಲ ಅನ್ನೋ ಹಾಗೆ ಎರಡು ಸೀರೆಗಳನ್ನು ಅಂಗಡಿಯಿಂದ ತರಿಸ್ಕೊಡ್ತಾರೆ. ಅವಳು ಹಾಡಿನಲ್ಲಿ ವಿವರಿಸಿದ್ದಕ್ಕಿಂತಲೂ ಚಂದವಾದ ಸೀರೆಗಳು, ಬಣ್ಣದ ಸೆರಗು, ಕಸೂತಿ, ಅಂಚು, ಕಣ್ಸೆಳೆಯುವ ವಿನ್ಯಾಸಗಳು, ಮೈತುಂಬ ಬೆಣ್ಣೆಯಂತೆ ಮೃದುವಾಗಿರುವ ಅಂತಹ ಸೀರೆಗಳನ್ನು ತರಿಸಿ ತಟ್ಟೆಯಲ್ಲಿಟ್ಟು ಆ ಹುಡುಗಿಯ ಮುಂದೆ ಹಿಡಿತಾರೆ ದಾಸ್ಕಣವರು. ತಗೋ, ಈ ಸೀರೆಗಳು ನಿನಗೆ ಉಡುಗೊರೆಯಾಗಿ ನಾನೇ ನಿನಗೆ ಕೊಡ್ತಾ ಇದ್ದೀನಿ, ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಆ ಹುಡುಗಿ ತಬ್ಬಿಬ್ಬಾಗ್ಬಿಡ್ತಾಳೆ. ನಾಲ್ಕಾರು ದಿನಗಳಿಂದ ಹಸಿದು ಕಂಗೆಟ್ಟು ನಿರಾಸೆಯನ್ನು ಹೊಂದಿ ನಿಶಕ್ತಿಗೊಂಡು ಕೆಳಗೆ ಬಿದ್ದಿದ್ದವರ ಎದುರಿಗೆ ಮೃಷ್ಟಾನ್ನ ಭೋಜನವನ್ನು ಇಟ್ಟು ತಿನ್ನು, ನಿನಗೋಸ್ಕರ ತಂದಿದ್ದೀನಿ ಅಂತ ಹೇಳಿದಾಗ ಅವ್ರಿಗೆ ಎಂತಹ ದಿವ್ಯಾನಂದವಾಗಿರಬೇಡ ಹೇಳಿ, ಹಾಗೆ ಆಗಿರುತ್ತೆ ಈ ಹುಡುಗಿಯೂ ಕೂಡ. ಪುಟಿಯುವ ಪ್ರಾಯ, ಕಣ್ತುಂಬ ಕನಸು, ಚಿಗು ಚಿಗುರುವ ಆಸೆಗಳಿದ್ದರೂ ಆ ತರುಣಿ ಸಂಯಮದ ಎಲ್ಲೆಯ ಹೊರಗೆ ಹೆಜ್ಜೆಯನ್ನಿಟ್ಟವಳೇ ಅಲ್ಲ. ತಾನಾಗಿ ಬಂದ ಭಾಗ್ಯಕ್ಕೆ ಹಿರಿ ಹಿರಿ ಹಿಗ್ಗುತ್ತಾ ವಿನಯಪೂರ್ವಕವಾಗಿ ಅದನ್ನು ದಾಸ್ಕಣವರಿಂದ ಸ್ವೀಕರಿಸ್ತಾಳೆ. ಆನಂದದ ಎಲ್ಲೆ ಮಾತ್ರ ಕೊಂಚ ಮೀರಿತ್ತಷ್ಟೇ. ಸಟ ಸಟನೆ ಬೇಗ ಕೆಲಸವನ್ನೆಲ್ಲ ಅಚ್ಚುಕಟ್ಟಾಗಿ ಮುಗಿಸ್ತಾಳೆ, ಮನೆಗೆ ಓಡ್ತಾಳೆ. ಮರುದಿನ ಬಂದಾಗ ಹಿಂದಿನ ದಿನದ ದಾರಿದ್ರ್ಯದ ಸುಳಿವು ಕಂಡಿರಲ್ಲ. ಸೊಗಸಾಗಿ ಆ ಸೀರೆಯನ್ನು ನೆರಿಗೆ ಹಿಡಿದು ಅದೇ ಕೆಂಪು ಸೀರೆಯನ್ನುಟ್ಟು ಹರ್ಷದ ಬುಗ್ಗೆಯಂತೆ ಜಿಗಿಯುತ್ತಾ ಕೆಲಸಕ್ಕೆ ಬಂದಿರ್ತಾಳೆ. ಊಳಿಗದ ಕಾರ್ಯಕ್ಕೆ ಆ ಮನೆಯವರು ಹಾಗೆ ಅವಳನ್ನು ಕೆಲಸದವಳಿನಂತೆ ನಡೆಸ್ಕೊಂಡಿರಲ್ಲ. ತಾನಾಗಿ ತಾನು ಬರ್ತಿರ್ತಾಳೆ, ಕೆಲಸ ಮಾಡ್ತಿರ್ತಾಳೆ. ಹಾಗೆ ಅವರು ಕೂಡ ಅವಳಿಗೆ ಒಂದು ಸೌಹಾರ್ದತೆ, ಪ್ರೀತಿ, ಸಹಾನುಭೂತಿಯನ್ನು, ಅನುಕಂಪವನ್ನು ಆಗಾಗ ತೋರಿಸ್ತಾನೆ ಇರ್ತಾರೆ ಅನುಕಂಪವನ್ನು. ಅಂದೆಲ್ಲ ಹೊಸ ಸೀರೆಯನ್ನು ಉಡ್ತಾಳೆ, ಸಂತಸದಿಂದ ತನ್ನ ಕೆಲಸಗಳನ್ನೆಲ್ಲ ಮಾಡ್ತಾಳೆ, ಆಟ ಆಡ್ತಾಳೆ. ಸಂಜೆಯ ವೇಳೆಗೆ ಮನೆಗೆ ಹೋಗ್ತಾಳೆ ಆ ಬಡ ಹುಡುಗಿ. ಆಕೆಯ ಸಂತಸವನ್ನು ಕಂಡು ದಾಸ್ಕಣವರು ಕೂಡ ತನ್ನ ಸ್ವಂತ ತಂಗಿಯಂತೆ, ತನ್ನ ಸ್ವಂತ ತಾಯಿಯಂತೆ ಅಂತ ಹೇಳಿ ಅವರು ಸಹ ಆ ಭಾವನೆಗೆ ಈಡಾಗ್ತಾರೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಒಂದು ದಿನ ಹೀಗೆ ಕಳೆಯುತ್ತೆ. ಮರುದಿನ ಮತ್ತದೇ ಕೆಲಸಕ್ಕೆ ಬರ್ತಾಳೆ ಹುಡುಗಿ. ಆ ದಿನ ಮತ್ತದೇ ಮಾಸಿದ ರವಕೆ, ಹರಕಲು ಕಿಂಡಿಗಳ ಸೀರೆಯನ್ನು ಉಟ್ಕೊಂಡು ಬಂದಿರ್ತಾಳೆ. ದಾಸ್ಕಣವರು ಕೊಡಿಸಿದ ಸೀರೆಯನ್ನು ಜೋಪಾನವಾಗಿ ಮಡಚಿ ತನ್ನ ಪೆಟ್ಟಿಗೆಯಲ್ಲಿ ಭದ್ರಪಡಿಸಿ ಇಟ್ಟು ಬಂದಿರ್ತಾಳೆ. ಆದರೆ ಹಳೆಯ ಸೀರೆ ಉಟ್ಟದ್ದಕ್ಕೆ ಮುಖದಲ್ಲಿ ಯಾವುದೇ ರೀತಿ ವಿಷಾದದ ಛಾಯೆಯೂ ಇರಲ್ಲ. ಅದೇ ಪ್ರಸನ್ನತೆ, ಅದೇ ಸಿರಿಮೊಗ, ಅದೇ ನಗು ಕಂಗಳಲ್ಲಿ, ಅದೇ ಸಂತೃಪ್ತಿ. ಈಗ ಅಚ್ಚರಿ ಪಡುವ ಸರದಿ ದಾಸ್ಕಣದವರಾಗಿರುತ್ತೆ ಸ್ನೇಹಿತರೆ. ಬಡತನದ ಅಸಂತೃಪ್ತಿಯ ಸುಳಿವೂ ಇಲ್ಲದ ಈಕೆ ನಿಜವಾಗಿಯೂ ಸಿರುವಂತೆ, ಆತ್ಮತೃಪ್ತಿಯುಳ್ಳಾಕೆ, ಇದ್ದುದರಲ್ಲೇ ಸುಖ ಕಾಣುವಾಕೆ. ಬೇಕೆಂಬ ದಾಹವಿಲ್ಲ, ನನದೆಂಬ ಮೋಹವಿಲ್ಲ, ತನ್ನ ದಯೆ ಭಿಕ್ಷೆ ಇದ್ಯಾವುದರ ಅಗತ್ಯವೂ ಇವಳಿಗಿಲ್ಲ. ದಾರಿದ್ರ್ಯ ಅವಳಿಗೆ ಕುಟುಕಲಾರದು. ಯಾಕಂದರೆ ಅವಳು ಅಷ್ಟು ಆತ್ಮಬಲ ಹೊಂದಿರೋಳಾಗಿದ್ದಾಳೆ. ತನಗೆ ಎಟುಕದ್ದಕ್ಕೆ ಆಕೆ ಎಂದಿಗೂ ಹಂಬಲಿಸುವುದೂ ಇಲ್ಲ. ಆದ್ದರಿಂದ ಆಕೆ ನಿತ್ಯವಾಗಿ ಸಂತೋಷವಾಗಿರ್ತಾಳೆ, ಸದಾ ಹಸನ್ಮುಖವಾಗಿ ಇರ್ತಾಳೆ. ನಿನ್ನೆಯ ತನಕ ಅವಳ ಬಳಿ ಇದ್ದುದು ಬರೀ ಚಿಂದಿ ವಸ್ತ್ರ, ಇಂದು ಅವಳಲ್ಲಿರುವುದು ಚಂದದ ಎರಡು ವಸ್ತ್ರಗಳಿದ್ದಾವೆ. ಆದರೂ ಆಕೆ ಮತ್ತದನ್ನು ಉಟ್ಟು ನಲಿಯುವ ಗೋಜಿಗೆ ಹೋಗದೆ ಅದೇ ಚಿಂದಿಯನ್ನೇ ಸಂತಸದಿಂದ ಉಟ್ಟು ಮತ್ತೆ ತನ್ನ ಕೆಲಸಕ್ಕೆ ಅದೇ ಸಂತೃಪ್ತಿಯಲ್ಲಿ ಬಂದಿರ್ತಾಳೆ.
ಗಣು ದಾಸ್ಗಣವರು ಸೂಕ್ಷ್ಮವಾಗಿ ಆಕೆಯ ಮುಖದ ಚಹರೆಯನ್ನು ಗಮನಿಸ್ತಾರೆ. ನಿರಾಸೆ, ಹತಾಶೆ ಒಂದು ಸ್ವಲ್ಪವೂ ಇರಲಿಲ್ಲ. ಅವಳಿಗೆ ದುಃಖವಾಗಲಿ ಸುಖವಾಗಲಿ ಎರಡೂ ಸಮಾನವಾಗಿದೆ. ಅವಳ ಮಾನಸಿಕ ಈ ಸಮತೋಲನಕ್ಕೆ ನಿಬ್ಬೆರಗಾಗ್ತಾರೆ ದಾಸ್ಗಣವರು. ಏನಪ್ಪ ಇವಳು ಇಷ್ಟೊಂದು ಮಾನಸಿಕ ಬಲವನ್ನು ಹೊಂದಿದ್ದಾಳೆ, ಅದು ಹೇಗೆ ಸಾಧ್ಯ, ಅದು ಯಾವ ತಪಸ್ಸನ್ನು ಆಚರಿಸ್ತಾಳೆ, ಅದು ಯಾವ ರೀತಿ ದಿನನಿತ್ಯ ಧ್ಯಾನ ಮಾಡ್ತಾಳಪ್ಪ, ಈ ಸಾಧನೆಯನ್ನು ಇವಳು ಗಳಿಸ್ಕೊಂಡಿದ್ದಾಳಲ್ಲ. ಅಂದರೆ ಕಷ್ಟ ಸುಖ ಹಾಗೆ ಒಂದು ಶ್ರೀಮಂತಿಕೆ ಬಡತನ ಇವೆಲ್ಲ ಇದ್ದಾಗಲೂ ಕೂಡ ಇವಳು ಸಮಾನತೆಯಿಂದ ಸ್ಥಿರಚಿತ್ತದಿಂದ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಇದು ಯಾವ ಧ್ಯಾನದಿಂದ ಈ ಸಂಪತ್ತನ್ನು ಗಳಿಸಿದಾಳಪ್ಪ ಇವಳು ಅಂತೇಳಿ ದಾಸ್ಗಣವರಿಗೂ ಕೂಡ ಕೊಂಚ ಹೊಟ್ಟೆ ಕಿಚ್ಚಿನ ಭಾವನೆ ಉಂಟಾಗ್ಬಿಡುತ್ತೆ ಸ್ನೇಹಿತರೆ. ದಾಸ್ಗಣವರು ಈಗ ತನ್ನ ಮನಸ್ಸಲ್ಲೇ ಯೋಚಿಸ್ತಾರೆ, ಭಗವಂತ ಕೊಟ್ಟದ್ರಲ್ಲೇ ತೃಪ್ತಿ ಪಡ್ತಿದ್ದಾಳೆ, ಸಮಾಧಾನದ ಪರಿಧಿ ಇವಳು ದಾಟಲಿಲ್ಲ. ಅವಳು ಭಗವಂತ ನಮಗೇನು ದಯಪಾಲಿಸಿದ್ದಾನೋ ಅದನ್ನೇ ಮಹಾಪ್ರಸಾದ ಅಂತ ಹೇಳಿ ಅಂದ್ಕೊಂಡಿದ್ದಾಳೆ. ಅತೃಪ್ತಿ ಅಸಮಾಧಾನಗಳಿಗೆ ಮನದಲ್ಲಿ ಜಾಗವೇ ಇಲ್ಲ. ಆತ ಅಂದರೆ ಭಗವಂತ ಚರಾಚರಗಳಲ್ಲಿ ವ್ಯಾಪ್ತ, ಹರಿದ ಸೀರೆ ಎತ್ತುವನೂ ಅವನೇ, ಜರಿಯ ಸೀರೆ ನನ್ನಿಂದ ಕೊಡಿಸಿದಾತನೂ ಅವನೇ. ಅವನು ಕೊಟ್ಟದ್ದಕ್ಕೆ ಕೃತಜ್ಞತೆ ಇರಬೇಕಲ್ಲದೆ ಜಂಬವಾಗಲಿ ಡಂಬವಾಗಲಿ ಸಲ್ಲದು. ಇದೆಲ್ಲ ಅವನ ಅಂದರೆ ಈಶನ ಆಶಯದಂತೆ ನಡೆಯುತ್ತಿರುವ ವಿದ್ಯಮಾನಗಳು ಈ ಜಗತ್ತಿನಲ್ಲಿ, ಈ ಜೀವನದಲ್ಲಿ ಅಂತ ಹೇಳಿ ಅವರಿಗೆ ಸಂಪೂರ್ಣವಾಗಿ ಅರ್ಥ ಆಗ್ಬಿಡುತ್ತೆ ಸ್ನೇಹಿತರೆ. ನಮಗೆ ಬಂದ ಪಾತ್ರಗಳನ್ನು ಅಂದರೆ ಭಗವಂತ ನಮಗೆ ಏನು ಪಾತ್ರಗಳನ್ನು ಕೊಟ್ಟಿದ್ದಾರಲ್ಲ ಅದು ಅವನಿಗೆ ಮೆಚ್ಚುಗೆಯಾಗುವಂತೆ ನಿರ್ವಹಿಸ್ತಾ ಇರ್ಬೇಕು ನಾವು. ಅವರೇಕೆ ಹಾಗೆ, ನಾನ್ಯಾಕೆ ಹೀಗೆ, ಈ ದ್ವಂದ್ವ ಪ್ರಶ್ನೆಗಳನ್ನೆತ್ತಿ ರಾಡಿ ಮಾಡ್ಕೊಳ್ಬಾರ್ದು ನಮ್ಮ ಜೀವನವನ್ನು. ಹಾಗೆ ನಮ್ಮ ರಾಡಿಯನ್ನು ಇತರರಿಗೂ ಕೂಡ ಎರಚಬಾರ್ದು. ಮನಸ್ಸು ಶಾಂತಿ ಸಮಾಧಾನಗಳಿಗೆ ನೆಲೆವೀಡು ಆಗಬೇಕು. ಒಳ್ಳೆಯ ಮನಸ್ಸಿದ್ರೆ ಮನೆ ಏನು ವನವೇನು, ಮುಂದೆಂದೋ ಸಿಗಬಹುದು ಅಂತ ಹೇಳಿ ಕಾಯ್ತಾ ಕಾಯ್ತಾ ಜೀವನವನ್ನು ಮೂಲೆ ಗುಂಪಾಗಿಸ್ಕೊಳ್ಳೋದ್ಕಿಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ದುಡಿತಾ ಇರೋದ್ರಲ್ಲೇ ಸಂತೋಷವನ್ನು ಕಾಣ್ತಾ, ಪಾಲಿಗೆ ಬಂದಿದ್ದು ಪಂಚಾಮೃತವೆಂತ ಅಂದ್ಕೊಳ್ತಾ, ನಮ್ಮ ಸಾಧನೆಯನ್ನು ನಾವು ಸಾಧಿಸ್ಕೊಳ್ತಾ ಒಳ್ಳೆಯ ಜೀವನವನ್ನು ಸಾಗಿಸ್ತಾ, ಭಗವಂತ ನಮಗೆ ಯಾವ ಪಾತ್ರವನ್ನು ಕೊಟ್ಟಿದ್ದಾನಲ್ಲ ಅದನ್ನು ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸ್ಕೊಳ್ತಾ ಹೋಗೋದೇ ಜೀವನ. ಏನು ಕೊಡಬೇಕು, ಯಾವಾಗ ಕೊಡಬೇಕು, ಎಷ್ಟು ಕೊಡಬೇಕು, ಎಲ್ಲದರ ಒಂದು ನಿಷ್ಕರ್ಷೆ ಭಗವಂತ ಸದಾ ಕಾಲಕ್ಕೂ ಸದಾ ಕ್ಷಣಕ್ಕೂ ಮಾಡ್ತಾನೆ ಇರ್ತಾನೆ. ಅದು ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಅಂತ ಹೇಳಿ ದಾಸ್ಕಣವರಿಗೆ ಪೂರ್ತಿಯಾಗಿ ಅರ್ಥ ಆಗ್ಬಿಡುತ್ತೆ ಸ್ನೇಹಿತರೆ. ಇದು ಸತ್ಯವಾದ ವಿಚಾರವೇ ಅಲ್ವಾ? ನಾವು ದಿನನಿತ್ಯ ನಡೀತಾ ಇದ್ದೀವ ಜೀವನದಲ್ಲಿ, ನಮ್ಮ ಕರ್ಮಗಳನ್ನು ನಾವು ಅಷ್ಟೇ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಬೇಕು, ಒಳ್ಳೆಯ ಮನಸ್ಸಿಂದ ಮಾಡಬೇಕು, ಒಳ್ಳೆಯ ವಿಚಾರಗಳತ್ತ ನಮ್ಮ ಗಮನವನ್ನು ಹರಿಸ್ತಾ ನಾವು ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಹೋದರೆ ಯಾವಾಗ ಎಲ್ಲಿ ಹೇಗೆ ಅದೃಷ್ಟವನ್ನು ಕೊಡಬೇಕು ಅನ್ನೋದು ಭಗವಂತನಿಗೆ ಇದು ಗೊತ್ತೇ ಇರುತ್ತೆ. ಅದ್ರ ತಕ್ಕ ಹಾಗೆ ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ನಮ್ಮ ಅದೃಷ್ಟದ ಜೀವನ ನಮ್ಮ ಪಾಲಾಗತ್ತೆ ಸ್ನೇಹಿತರೆ ಅಂತ ಇದರ ಅರ್ಥ ಸ್ನೇಹಿತರೆ. ಇದ್ದಾಗಲೇ ದೈವ ಕೃಪೆಗೆ ನಾವು ಪಾತ್ರರಾಗ್ತೇವೆ. ಬಡತನ, ದಾರಿದ್ರ್ಯ, ದೀನತೆ ಇವೆಲ್ಲವನ್ನು ಪರಿಗಣಿಸದೆ ಸಂತೋಷವಾಗಿರುವುದು ಹೇಗೆಂಬ ಪ್ರಶ್ನೆಗೆ ಮಾತುಗಳ ಸಮಾಧಾನ ಪ್ರಯೋಜನವಿಲ್ಲೆಂದು ಈ ಪುಟ್ಟ ಹುಡುಗಿಯ ನಡವಳಿಕೆಯಿಂದ ಕಲಿಸ್ತಾ ಇದ್ದಾರೆ ಬಾಬಾರವರು ನನಗೆ ಈ ಪರಿಪಾಠವನ್ನು ಅಂತ ಹೇಳಿ ದಾಸ್ಗಣವರು ಅರ್ಥ ಮಾಡ್ಕೊಳ್ತಾರೆ. ಇಷ್ಟು ದೊಡ್ಡ ಗ್ರಂಥವನ್ನು ನಾನು ಭಾಷಾಂತರಗೊಳಿಸ್ತೀನಿ ಅನ್ನೋ ಅಹಂಕಾರ ಚೂರು ಪಾರು ಇತ್ತಲ್ಲ, ಅದು ಸಂಪೂರ್ಣವಾಗಿ ಅಳಿದು ಹೋಗಿತ್ತು ದಾಸ್ಗಣವರಿಗೆ. ಕೆಲಸದಾಕೆಗೆ ಮನದಲ್ಲೇ ವಂದಿಸ್ತಾರೆ. ಬಾಬಾರವರ ಶಿಕ್ಷಣ ನೀತಿ ಪಾಠಗಳೇ ಹೇಗೆ ಅದ್ವಿತೀಯ, ಅಲೌಕಿಕ, ಅಪೂರ್ವ. ಅವರೆಂದೂ ಶಿರಡಿಯ ಸೀಮೆ ದಾಟಿದವರಲ್ಲ. ಆದರೆ ಸಂದೇಹ ತುಂಬಿಕೊಂಡು ತಮ್ಮಲ್ಲಿಗೆ ಬಂದು ಪ್ರಶ್ನಿಸುವ ಭಕ್ತರ ಅನುಮಾನಗಳ ನಿವಾರಣೆಗಾಗಿ ಕುಳಿತಲ್ಲೇ ಉಪದೇಶ ನೀಡದೆ ಕೆಲವರನ್ನು ಮಚ್ಚೇಂದ್ರಗಡಕ್ಕೆ, ಇನ್ನೂ ಹಲವರನ್ನು ಕೊಲ್ಲಾಪುರಕ್ಕೆ, ಹೀಗೆ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವಂತೆ ಸೂಚಿಸ್ತಿದ್ರು. ಆ ಸ್ಥಳಗಳಲ್ಲಿ ಶಂಕೆ ಮತ್ತೆ ಮರುಕಳಿಸದಂತಹ ಉತ್ತರವು ಯಾವುದಾದರೂ ಒಂದು ಘಟನೆಯ ಮೂಲಕ ದೊರಕಿಸ್ತಿದ್ರು. ರಾತ್ರಿಯಲ್ಲಿ ಕೆಲವರಿಗೆ ಅರೆ ನಿದ್ರಾವಸ್ಥೆಯಲ್ಲಿದ್ದಾಗ ಸ್ವಪ್ನ ದರ್ಶನ ನೀಡಿ ಸಮಾಧಾನಿಸಿದರೆ ಹಗಲಲ್ಲೇ ಕೆಲವರ ಇಚ್ಛೆಯನ್ನು ಪೂರೈಸಿ ಬಿಡ್ತಿದ್ರು ಬಾಬಾರವರು. ಯುಕ್ತಿಪೂರ್ಣವಾದ ತಿಳುವಳಿಕೆ ನೀಡಿದವರು ಬಾಬಾ. ಇದ್ದುದ್ರಲ್ಲೇ ತೃಪ್ತಿ ಪಡು, ನೀನು ಈಗೇನು ವಿಮರ್ಶೆ ಮಾಡಿ ಅದನ್ನು ಭಾಷಾಂತರಪಡಿಸಿದಿಲ್ಲ ಅದರಲ್ಲೇ ತೃಪ್ತಿ ಪಡು, ಅದು ಬಿಟ್ಟು ಅದನ್ನು ಇನ್ನೂ ಆಳವಾಗಿ ಕೆದಕಲಿಕ್ಕೆ ಹೋಗಬೇಡ, ಅದು ಹೊಲಸೆದ್ದು ಹೋಗುತ್ತೆ, ರಾಡಿ ಎದ್ದು ಹೋಗುತ್ತೆ ಅಂತ ಹೇಳಿ ಸಂಕ್ಷಿಪ್ತವಾಗಿ ಹೇಳುವ ಬದಲು ಈ ರೀತಿಯಲ್ಲಿ ಒಂದು ಕೆಲಸದ ಹುಡುಗಿಯ ಮೂಲಕ ಅವರಿಗೆ ಸರಳವಾದ ರೀತಿಯಲ್ಲಿ ಅವರಿಗೆ ಉಪದೇಶ ಮಾಡಿದರು ಸ್ನೇಹಿತರೆ. ಯಾಕಂದರೆ ಅವರು ಆ ಕ್ಷಣ ಒಂದೇ ಮಾತಲ್ಲಿ ಹೇಳಿದರೆ ಇವರಿಗೆ ಅರ್ಥ ಆಗ್ತಿರ್ಲಿಲ್ಲ ದಾಸ್ಗಣವರಿಗೆ. ನಾವಾದರೂ ಅಷ್ಟೇ, ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಪಾಠ ಕಲಿಸ್ತಾ ಇದ್ದೀವಿ ಅಂದರೆ ಒಂದೇ ಮಾತಲ್ಲಿ ಹೇಳಿದರೆ ಅರ್ಥ ಆಗಲ್ಲ ಅವರಿಗೆ. ಕೆಲವೊಮ್ಮೆ ನಾವು ಅದಕ್ಕೆ ನಿದರ್ಶನಗಳ ಉಪದೇಶಗಳನ್ನು ಕೊಡಲೇಬೇಕಾಗತ್ತೆ. ಅಂದರೆ ಉದಾಹರಣೆಗಳನ್ನು ಕೊಟ್ಟು ಹೇಗೆ ಹೇಳಿದರೆ ಅವರಿಗೆ ಅರ್ಥ ಆಗುತ್ತೋ ಅದೇ ರೀತಿ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಬಾಬಾರವರು ತನ್ನನ್ನು ನಂಬಿದ ಮಕ್ಕಳಿಗೆ ಉಪದೇಶಗಳನ್ನು ಸರಳ ರೀತಿಯಲ್ಲಿ ಕೊಡ್ತಿದ್ರು. ಪ್ರತ್ಯಕ್ಷ ಪ್ರಾಮಾಣಿಸಿ ತೋರಿಸಿದ್ರು ಸ್ನೇಹಿತರೆ ಬಾಬಾ. ಅದು ಒಬ್ಬ ಬಡ ಹುಡುಗಿಯ ಮೂಲಕ, ಬರೀ ಒಂದು ಉಡುಪಿನ ಪ್ರಸಂಗದ ಮೂಲಕ, ಒಂದು ಕೆಂಪು ಸೀರೆ ಜರಿ ಅಂಚಿನ ಒಂದು ವರ್ಣನೆಯಲ್ಲಿ ಈ ಬ್ರಹ್ಮಜ್ಞಾನವನ್ನು ಅಡಗಿಸಿಟ್ಟಿದ್ರು ಸ್ನೇಹಿತರೆ ಬಾಬಾರವರು. ಅಂದರೆ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಇಲ್ಲಿ ಒಂದೇ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಕ್ಲಿಷ್ಟ ಸಮಸ್ಯೆಗಳನ್ನು ನಾವೇ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಅತಿ ಆಸೆಯಿಂದ ಬೇಡದ ಒಂದು ಕೆಲಸ ಮಾಡೋದ್ರಿಂದ, ಬೇಡದ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನಲ್ಲಿ ತಂದ್ಕೊಳ್ಳೋದ್ರಿಂದ, ಹಾಗೆ ಏನೋ ಒಂದು ಮಾಡಲಿಕ್ಕೆ ಹೋಗಿ ಏನೋ ಒಂದು ಮಾಡ್ಕೊಳ್ಳೋ ಒಂದು ವಿಚಾರದಿಂದ ನಾವು ಈ ರೀತಿ ನಮ್ಮ ಜೀವನ ಸಮತೋಲನ ತಪ್ಪುತ್ತೆ, ಮನಸ್ಸು ಕೂಡ ಆಮೇಲೆ ಸಮತೋಲನ ತಪ್ಪುತ್ತೆ ಅಲ್ವಾ. ಹಾಗಾಗಿ ನಮ್ಮ ಜೀವನದಲ್ಲಿ ಏನು ಭಗವಂತ ನಮಗೆ ಕೊಟ್ಟಿದ್ದಾನೋ ಅದನ್ನೇ ಪ್ರಾಮಾಣಿಕವಾಗಿ ನಾವು ಸ್ವೀಕರಿಸಬೇಕು, ಪ್ರಾಮಾಣಿಕವಾಗಿ ನಡಿಬೇಕು. ಹಾಗೆ ನಾವು ಪ್ರಾಮಾಣಿಕವಾಗಿ ಒಳ್ಳೆಯ ವೃದ್ಧಿಯನ್ನು, ಪುಣ್ಯದ ವೃದ್ಧಿಯನ್ನು, ಸೇವೆ, ದಾನ, ಧರ್ಮ, ಒಳ್ಳೆಯ ವಿಚಾರಗಳು, ಇನ್ನೊಬ್ಬರಿಗೆ ಒಳ್ಳೆಯ ವಿಚಾರಗಳನ್ನು ಹೇಳೋದ್ರ ಮೂಲಕ, ಒಳ್ಳೆಯ ಸಂಸ್ಕಾರಗಳನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನು ಒಂದು ಒಳ್ಳೆಯ ಪಯಣದತ್ತ ನಾವು ಸಾಗಿಸಿದರೆ ಈ ಜೀವನವೇ ಒಂದು ನಾಟಕವಿದ್ದಂತೆ. ಆ ನಮ್ಮ ನಾಟಕವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಜನ ಮೆಚ್ಚುವ ಹಾಗೆ ಹೇಗೆ ನಾವು ಒಂದು ನಾಟಕವನ್ನು ಮಾಡಬೇಕು ಅಂತ ಇಷ್ಟಪಡ್ತೀವಲ್ಲ, ಹಾಗೆ ಭಗವಂತ ಮೆಚ್ಚುವ ಹಾಗೆ ನಾವು ಒಂದು ನಾಟಕವನ್ನು ಪರಿಪೂರ್ಣವಾಗಿ ಆ ನಾಟಕದ ಆಳದಲ್ಲಿ ಇಳಿದು, ಆ ಪಾತ್ರದ ಆಳದಲ್ಲಿ ಇದ್ದು, ಆ ಪಾತ್ರದ ಆಳದಲ್ಲಿ ಇಳಿದು ನಾವು ನಾಟಕವನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ನಾಟಕಕ್ಕೆ ಪ್ರಶಂಸೆ ಸಿಕ್ಕೇ ಸಿಗುತ್ತೆ. ಅದು ಯಾರಿಂದ? ಭಗವಂತನಿಂದ. ಆಗ ನಾವು ಬಯಸಿದ ಅದಕ್ಕೆ ಬಹುಮಾನವಾಗಿ ನಾವು ಬಯಸಿದ ಎಲ್ಲ ಇಚ್ಛೆಗಳನ್ನು ಬಾಬಾ ಈಡೇರಿಸ್ತಾರೆ ಅಂತ ಸರಳವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೂ ಕೂಡ ಇದರ ಒಂದು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ನಿಮ್ಮ ಜೀವನಕ್ಕೂ ಇದರಿಂದ ಏನಾದರೂ ಉಪಯೋಗ ಆಗತ್ತೆ ಬಾಬಾರವರ ಈ ಉಪದೇಶದಿಂದ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.